Welcome to my channel. Subscribe to my channel.
ಎಲ್ಲರಿಗೂ ನಮಸ್ಕಾರಗಳು. ಆರನೇ ತರಗತಿಯ ವಿಜ್ಞಾನ ಪಠ್ಯಪುಸ್ತಕ ಭಾಗ ಎರಡು, ಇದರ ಅಧ್ಯಾಯ ಹನ್ನೊಂದು ನಿಸರ್ಗ ಸಂಪತ್ತು, ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ. ಪ್ರಶ್ನೆ ಒಂದು, ನೈಸರ್ಗಿಕ ಸಂಪನ್ಮೂಲಗಳಿಗೆ ಸಂಬಂಧಿಸಿದಂತೆ ಚಿತ್ರ ಹನ್ನೊಂದು ಪಾಯಿಂಟ್ ಒಂಬತ್ತು ಕೆಲವು ವಸ್ತುಗಳನ್ನು ತೋರಿಸುತ್ತದೆ. ಕಲಸಿದ ಅಕ್ಷರಗಳುಳ್ಳ ಹೆಸರುಗಳೊಂದಿಗೆ ಆ ಚಿತ್ರಗಳನ್ನು ಹೊಂದಿಸಿ ಈ ಸಂಪನ್ಮೂಲಗಳ ಹೆಸರನ್ನು ಬರೆದು ಇನ್ನೊಂದು ಕೋಷ್ಟಕ ಮಾಡಿ. ಇವುಗಳನ್ನು ನವೀಕರಿಸಬಹುದಾದ ಅಥವಾ ನವೀಕರಿಸಲಾಗದ ಸಂಪನ್ಮೂಲಗಳೆಂದು ವರ್ಗೀಕರಿಸಿ. ವಸ್ತುಗಳು ಮತ್ತು ಕಲಸಿದ ಹೆಸರು. ಬಂಡೆಗಳು, ಇದರ ಸರಿಯಾದ ರೂಪ ಬಂಡೆಗಳು. ಅಕ್ಷರಗಳನ್ನು ಹಿಂದೆ ಮುಂದೆ ನೀಡಿದ್ದಾರೆ. ಅರಣ್ಯ, ಗಾಳಿ ಯಂತ್ರ, ನೀರು. ನೀರು, ಗಾಳಿ ಯಂತ್ರ, ಅರಣ್ಯ, ಬಂಡೆಗಳು, ಇದು ಸರಿಯಾದ ಉತ್ತರ. ನವೀಕರಿಸಬಹುದಾದ ಸಂಪನ್ಮೂಲಗಳು ನೀರು, ಗಾಳಿ ಯಂತ್ರ, ಅರಣ್ಯ. ನವೀಕರಿಸಲಾಗದ ಸಂಪನ್ಮೂಲಗಳು ಬಂಡೆಗಳು. ಪ್ರಶ್ನೆ ಎರಡು, ಕೆಳಗಿನ ಹೇಳಿಕೆಗಳು ಸರಿಯೇ ತಪ್ಪೇ ಎಂಬುದನ್ನು ತಿಳಿಸಿ. ತಪ್ಪಾಗಿದ್ದರೆ ಅವುಗಳನ್ನು ಸರಿಪಡಿಸಿ ಬರೆಯಿರಿ. ಮಾನವರ ಅಗತ್ಯಗಳನ್ನು ಪೂರೈಸಲು ನಿಸರ್ಗವು ಸಾಕಷ್ಟು ಸಂಪನ್ಮೂಲಗಳನ್ನು ಹೊಂದಿದೆ. ಇದು ಸರಿಯಾದ ವಾಕ್ಯ. ನಿಸರ್ಗವು ಮಾನವನ ಅನುಕೂಲತೆಗಳಿಗೆ, ಅಗತ್ಯಗಳಿಗೆ ಸಾಕಷ್ಟು ಸಂಪನ್ಮೂಲಗಳನ್ನು ಹೊಂದಿದೆ. ಯಂತ್ರಗಳು ನಿಸರ್ಗದಲ್ಲಿ ಕಂಡುಬರುವ ಸಂಪನ್ಮೂಲವಾಗಿದೆ. ಇದು ತಪ್ಪು. ಯಂತ್ರಗಳು ಮಾನವ ನಿರ್ಮಿತ ಸಂಪನ್ಮೂಲ. ನೈಸರ್ಗಿಕ ಅನಿಲವು ಒಂದು ನವೀಕರಿಸಲಾಗದ ಸಂಪನ್ಮೂಲ. ಇದು ಸರಿ. ಗಾಳಿ ಒಂದು ನವೀಕರಿಸಬಹುದಾದ ಸಂಪನ್ಮೂಲ. ಇದು ಕೂಡ ಸರಿಯಾದ ವಾಕ್ಯ. ಪ್ರಶ್ನೆ ಮೂರು, ಅತ್ಯಂತ ಸೂಕ್ತವಾದ ಆಯ್ಕೆಯನ್ನು ಬಳಸಿಕೊಂಡು ಖಾಲಿ ಜಾಗಗಳನ್ನು ಭರ್ತಿ ಮಾಡಿ. ಒಂದು, ಸ್ಕೂಟರ್ ಅಥವಾ ಬೈಕ್ಗಳಂತಹ ದ್ವಿಚಕ್ರ ವಾಹನಗಳಲ್ಲಿ ಸಾಮಾನ್ಯವಾಗಿ ಬಳಸತಕ್ಕಂಥ ಇಂಧನ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸೀಮೆ ಎಣ್ಣೆ, petrol, diesel, L P G ಅಂತ ಕೊಟ್ಟಿದ್ದಾರೆ. ಸ್ಕೂಟರ್ ಮತ್ತು ಬೈಕ್ ದ್ವಿಚಕ್ರ ವಾಹನಗಳಿಗೆ ಪೆಟ್ರೋಲನ್ನು ಯೂಸ್ ಮಾಡ್ತಾರೆ. ನವೀಕರಿಸಬಹುದಾದ ಸಂಪನ್ಮೂಲಕ್ಕೆ ಒಂದು ಉದಾಹರಣೆ ಅಂತ ಕೇಳ್ತಾರೆ. ನೀರು, ಇದು ನವೀಕರಿಸಲು ಬಹುದಾದ ಅಂದರೆ ನವೀಕರಣ ಮಾಡಬಹುದಾದ ಸಂಪನ್ಮೂಲಕ್ಕೆ ಉದಾಹರಣೆ ನೀರು. ಇವೆಲ್ಲ ಕಲ್ಲಿದ್ದಲು, ನೈಸರ್ಗಿಕ ಅನಿಲ, ಪೆಟ್ರೋಲ್ ಇವೆಲ್ಲ ನವೀಕರಿಸಲಾಗದ ಸಂಪನ್ಮೂಲಗಳಿಗೆ ಉದಾಹರಣೆ.
ಪ್ರಶ್ನೆ ನಾಲ್ಕು, ಈ ಕೆಳಗಿನವುಗಳನ್ನು ನವೀಕರಿಸಬಹುದಾದ ಅಥವಾ ನವೀಕರಿಸಲಾಗದ ಸಂಪನ್ಮೂಲಗಳಾಗಿ ವರ್ಗೀಕರಿಸಿ. ಕಲ್ಲಿದ್ದಲು, ನೈಸರ್ಗಿಕ ಅನಿಲ, ಅರಣ್ಯಗಳು ಮತ್ತು ಖನಿಜಗಳು. ನಾಲ್ಕನೇ ಪ್ರಶ್ನೆಗೆ ಉತ್ತರ, ನವೀಕರಿಸಬಹುದಾದ ಸಂಪನ್ಮೂಲಗಳಲ್ಲಿ ಅರಣ್ಯಗಳು ಮಾತ್ರ ಬರುತ್ತವೆ ಕೊಟ್ಟಿರ್ತಕ್ಕಂಥ ವಿಷಯದಲ್ಲಿ. ನವೀಕರಿಸಲಾಗದ ಸಂಪನ್ಮೂಲಗಳು ಅಂದರೆ ಕಲ್ಲಿದ್ದಲು, ನೈಸರ್ಗಿಕ ಅನಿಲ, ಖನಿಜಗಳು. ಪೆಟ್ರೋಲಿಯಂ ಅನ್ನು ನವೀಕರಿಸಲಾಗದ ಸಂಪನ್ಮೂಲ ಎಂದು ನಾವು ಏಕೆ ಹೇಳುತ್ತೇವೆ? ಈ ಪೆಟ್ರೋಲು ನವೀಕರಿಸಲಾಗದ ಸಂಪನ್ಮೂಲ ಅಂತ ಯಾಕೆ ಕರಿತೀವಿ ಅಂತ. ಪೆಟ್ರೋಲಿಯಂ ನವೀಕರಿಸಲಾಗದ ಸಂಪನ್ಮೂಲ ಏಕೆಂದರೆ ಇದು ಪಳವುಳಿಕೆ ಇಂಧನವಾಗಿದ್ದು ನಿರಂತರವಾಗಿ ಬಳಸಿದರೆ ಅದು ಮುಗಿದು ಹೋಗುತ್ತದೆ. ಇವು ಉತ್ಪತ್ತಿಯಾಗಲು ಲಕ್ಷಾಂತರ ವರ್ಷಗಳು ಬೇಕು. ಆದ್ದರಿಂದ ನಾವು ನಿರಂತರವಾಗಿ ಬಳಸುತ್ತಿದ್ದರೆ ಮರುಪೂರಣಗೊಳಿಸಲು ಸಾಧ್ಯವಿಲ್ಲ. ಇದು ಪೆಟ್ರೋಲ್ ಅನ್ನೋದು ಏನಾಗಿದೆ? ನವೀಕರಿಸಲಾಗದ ಸಂಪನ್ಮೂಲ. ಯಾಕಂತಂದರೆ ಪಳವುಳಿಕೆ ಇಂಧನವಾಗಿದೆ. ಇದು ನಿರಂತರವಾಗಿ ಬಳಸ್ತಾ ಹೋದರೆ ಅದೇನಾಗ್ಬೋದು? ಖಾಲಿ ಆಗ್ತಾ ಹೋಗ್ಬೋದು. ಇದನ್ನು ಮತ್ತೆ ನಾವು ತಯಾರಿಸ್ಬೇಕಂದ್ರೆ ಲಕ್ಷಾಂತರ ವರ್ಷಗಳು ಬೇಕು. ಅದಕ್ಕಾಗಿ ಇದು ನವೀಕರಿಸಲಾಗದ ಸಂಪನ್ಮೂಲ. ಕಾಡುಗಳನ್ನು ಪುನಃ ಬೆಳೆಸುವುದು ಕಷ್ಟ. ಈ ಹೇಳಿಕೆಯನ್ನು ಸ್ಪಷ್ಟೀಕರಿಸಿ. ಹೊಸ ಕಾಡುಗಳು ಬೆಳೆಯಲು ಅಥವಾ ನಾಶವಾದ ಕಾಡನ್ನು ಸರಿಪಡಿಸಲು ಹತ್ತಾರು ವರ್ಷಗಳು ಬೇಕಾಗುತ್ತವೆ. ಅಲ್ಲದೆ ಮರಗಳು ಬೆಳೆಯಲು ಸುಮಾರು ವರ್ಷಗಳು ಬೇಕು ಮತ್ತು ಅವುಗಳನ್ನು ಸರಿಯಾಗಿ ಮರಗಳ ಮರಕಳ್ಳರಿಂದ ಮತ್ತು ಇನ್ನಿತರ ಕಾರಣಗಳಿಗೆ ಮರ ಕಡಿಯುವುದರಿಂದ ಕಾಡುಗಳನ್ನು ಪುನಃ ಬೆಳೆಸುವುದು ಸವಾಲಿನ ಕೆಲಸವಾಗಿದೆ. ಈಗ ನಾವು ಒಂದು ಕಾಡನ್ನು ನಾಶ ಮಾಡಿದ್ವಿ ಅಂದರೆ ಅದನ್ನು ಬೆಳೆಸಬೇಕಾದ್ರೆ ತುಂಬ ವರ್ಷಗಳು ಹಿಡಿತೈತೆ. ಯಾಕಂದರೆ ಈಗ ಗಿಡನ ಹು ನೆಟ್ಟ ಕೂಡಲೇ ಅದು ಬೆಳೆದ ಮರ ಆಗೋದಿಲ್ಲ. ಅದು ಬೆಳಿಬೇಕಂದ್ರೆ ತುಂಬ ವರ್ಷಗಳು ಹಿಡಿತದೆ. ಅದಕ್ಕೆ ಕಾಡನ್ನು ನಾಶ ಮಾಡಿದರೆ ಮತ್ತೆ ಅದು ಮರುಪೂರಣಗೊಳ್ಳುವುದು ತುಂಬ ಸ್ವಲ್ಪ ಕಷ್ಟದ ಕೆಲಸ. ನೈಸರ್ಗಿಕ ಸಂಪನ್ಮೂಲಗಳನ್ನು ಬಳಕೆ ಮಾಡುವ ನಿಮ್ಮ ದೈನಂದಿನ ಐದು ಚಟುವಟಿಕೆಗಳನ್ನು ಪಟ್ಟಿ ಮಾಡಿ. ನೈಸರ್ಗಿಕ ಸಂಪನ್ಮೂಲಗಳನ್ನು ಬಳಕೆ ಮಾಡುವ ದೈನಂದಿನ ಚಟುವಟಿಕೆಗಳು ಪ್ರಮುಖವಾದವು. ನೀರು ಕುಡಿಯುವುದು, ಗಾಳಿಯಿಂದ ಉಸಿರಾಡುವುದು, ಸಸ್ಯಗಳಿಂದ ಆಹಾರ ಪಡೆಯುತ್ತೇವೆ, ಸೂರ್ಯನಿಂದ ಶಾಖ ಮತ್ತು ಬೆಳಕನ್ನು ಪಡೆಯುತ್ತೇವೆ, ಅರಣ್ಯಗಳಿಂದ ಸಾಕಷ್ಟು ಕಟ್ಟಿಗೆ, ಪೀಠೋಪಕರಣಗಳನ್ನು ಕೂಡ ಪಡೆಯುತ್ತೇವೆ. ಗಾಳಿಯ ಉಪಸ್ಥಿತಿಯಿಂದ ಸಾಧ್ಯವಾಗುವ ನಾಲ್ಕು ಚಟುವಟಿಕೆಗಳನ್ನು ಪಟ್ಟಿ ಮಾಡಿ.
ಗಾಳಿಯ ಉಪಸ್ಥಿತಿಯಿಂದ ಸಾಧ್ಯವಾಗುವ ಚಟುವಟಿಕೆಗಳು: ಉಸಿರಾಟ, ಗಾಳಿಯಂತ್ರಗಳು, ಬಟ್ಟೆ ಒಣಗುವುದು, ವಾಹನಗಳ ಟೈರ್ಗಳಲ್ಲಿನ ಗಾಳಿಯಿಂದ ವಾಹನಗಳ ಚಲನೆ. ನೀವು ವಾಸಿಸುವ ಪ್ರದೇಶ ಸುತ್ತಲಿನ ಹಸಿರು ಹೊದಿಕೆಯನ್ನು ಹೆಚ್ಚಿಸಲು ನಿಮ್ಮ ಕೊಡುಗೆ ಏನು? ನೀವು ಕೈಗೊಳ್ಳಬಹುದಾದ ಕ್ರಮಗಳನ್ನು ಪಟ್ಟಿ ಮಾಡಿ. ನಮ್ಮ ಸುತ್ತಲಿನ ಪ್ರದೇಶ ಹಸಿರುಮಯವಾಗಿರಬೇಕಂದ್ರೆ ತರಕಾರಿ ಸಸ್ಯಗಳನ್ನು ಬೆಳಿಬಹುದು, ಚಂದ ಕಾಣುವ ಬಳ್ಳಿಗಳನ್ನು ಕೂಡ ಬೆಳೆಸಬಹುದು, ಮನೆಯ ಹತ್ತಿರವಿರುವ ಜಾಗದಲ್ಲಿ ಸಸಿಗಳನ್ನು ಬೆಳೆಸುವುದು, ಮೂಲಿಕೆಗಳು ಅಂದರೆ ತುಳಸಿ ಗಿಡ ಈ ಥರದ ಸಸ್ಯಗಳನ್ನು ಬೆಳೆಸಬಹುದು, ಮನೆಯ ಅಂಗಳದಲ್ಲಿ ಸಸ್ಯಗಳನ್ನು ಬೆಳೆಸಬಹುದು, ಹೂ ಕುಂಡಗಳಲ್ಲಿ ಕೂಡ ಸಸ್ಯಗಳನ್ನು ಬೆಳೆಸಬಹುದು. ಪ್ರಶ್ನೆ ಹತ್ತು, ಆಹಾರ ತಯಾರಿಸುತ್ತಿರುವುದನ್ನು ಕೊಟ್ಟಿರುವ ಚಿತ್ರದಲ್ಲಿ ನಾವು ಗಮನಿಸಬಹುದು. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಆಹಾರವನ್ನು ತಯಾರಿಸಲು ಯಾವ ರೀತಿ ಶಕ್ತಿಯನ್ನು ಬಳಸಲಾಗುತ್ತಿದೆ? ಆಹಾರ ತಯಾರಿಸಲು ಈ ರೀತಿಯ ಶಕ್ತಿಯನ್ನು ಬಳಸುವುದರ ಒಂದು ಅನುಕೂಲ ಮತ್ತು ಒಂದು ಅನಾನುಕೂಲ ಅನನುಕೂಲವನ್ನು ಬರೆಯಿರಿ. ಅಡುಗೆಯನ್ನು ತಯಾರಿಸಲು ಬಳಸಿರ್ತಕ್ಕಂಥ ಶಕ್ತಿ ಸೌರಶಕ್ತಿ. ಅಲ್ಲಿ ಯಾವುದನ್ನು ಬಳಸಿದ್ದಾರೆ ಅವರು ಅಡುಗೆಯನ್ನು ತಯಾರಿಸಲು? ಸೌರಶಕ್ತಿಯನ್ನು ಬಳಸಿದ್ದಾರೆ. ಅದರ ಒಂದು ಅನುಕೂಲ, ಸೌರಶಕ್ತಿ ನೈಸರ್ಗಿಕ ಸಂಪನ್ಮೂಲ, ಯಾವುದೇ ಖರ್ಚು ಇಲ್ಲ, ಇದೊಂದು ಸರಿ. ಆದರೆ ಅದರ ಅನನುಕೂಲ ಏನಂದರೆ ಸೌರಶಕ್ತಿ ಇಲ್ಲದ ಸಮಯದಲ್ಲಿ ಅಡುಗೆ ಸಾಧ್ಯವಿಲ್ಲ. ಮರಗಳನ್ನು ಬೃಹತ್ ಪ್ರಮಾಣದಲ್ಲಿ ಕಡಿಯುವುದರಿಂದ ಮಣ್ಣಿನ ಗುಣಮಟ್ಟದ ಮೇಲೆ ಕೆಟ್ಟ ಪರಿಣಾಮ ಉಂಟಾಗುತ್ತದೆ ಎಂದೇಕೆ ನೀವು ಯೋಚಿಸುವಿರಿ? ಮರಗಳನ್ನು ಬೃಹತ್ ಪ್ರಮಾಣದಲ್ಲಿ ಕಡಿಯುವುದರಿಂದ ಮಳೆ ನೀರು ನೆಲದಲ್ಲಿ ಇಂಗುವುದು ಕಡಿಮೆಯಾಗಿ ಫಲವತ್ತಾದ ಮೇಲ್ಮಣ್ಣನ್ನು ತೆಗೆದುಕೊಂಡು ಕೊಚ್ಚಿ ಹೋಗುತ್ತದೆ ಅಥವಾ ಕೆರೆ ನದಿಗಳಿಗೆ ಸೇರುತ್ತದೆ. ಇದರಿಂದ ಫಲವತ್ತಾದ ಮಣ್ಣು ನಷ್ಟವಾಗಿ ಭೂಮಿ ಬರಡಾಗಿ ಯಾವುದೇ ಗಿಡ ಮರಗಳು ಬೆಳೆಯುವುದಿಲ್ಲ. ಹನ್ನೆರಡನೇ ಪ್ರಶ್ನೆ, ಗಾಳಿಯನ್ನು ಕಲುಷಿತಗೊಳಿಸುವ ಎರಡು ಮಾನವ ಚಟುವಟಿಕೆಗಳನ್ನು ವಿವರಿಸಿ. ವಾಯು ಮಾಲಿನ್ಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುವ ಒಂದು ಕ್ರಮವನ್ನು ಕೂಡ ಸೂಚಿಸಿ. ಹನ್ನೆರಡನೇ ಪ್ರಶ್ನೆಗೆ ಉತ್ತರ, ಗಾಳಿಯನ್ನು ಕಲುಷಿತಗೊಳಿಸುವ ಎರಡು ಮಾನವ ಚಟುವಟಿಕೆಗಳು ವಾಹನಗಳನ್ನು ಹೆಚ್ಚು ಬಳಸುವುದು, ಇದರಿಂದ ಕಾರ್ಬನ್ ಮೊನಾಕ್ಸೈಡ್ ಅಥವಾ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆಯಾಗಿ ಗಾಳಿ ಏನಾಗುತ್ತೆ, ಕಲುಷಿತವಾಗುತ್ತದೆ. ಇನ್ನೊಂದು ಕಾರಣ ಅರಣ್ಯನಾಶ. ಅರಣ್ಯನಾಶದಿಂದ ಆಕ್ಸಿಜನ್ ಪ್ರಮಾಣ ಕಡಿಮೆಯಾಗಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಏನಾಗುತ್ತೆ, ಹೆಚ್ಚಾಗುತ್ತಾ ಹೋಗುತ್ತದೆ. ವಾಯು ಮಾಲಿನ್ಯ ಕಡಿಮೆ ಮಾಡುವ ಕ್ರಮಗಳು ಸಾರ್ವಜನಿಕ ವಾಹನಗಳನ್ನು ಬಳಸುವುದು ಮತ್ತು ಕಾಡುಗಳನ್ನು ಹೆಚ್ಚು ಬೆಳೆಸುವುದು.
ಹದಿಮೂರನೇ ಪ್ರಶ್ನೆ, ಒಂದು ಕುಟುಂಬವು ವಿದ್ಯುತ್ ಉತ್ಪಾದಿಸಲು ಸೌರ ಫಲಕಗಳನ್ನು, ಅಡುಗೆ ಮಾಡಲು ಅನಿಲ ಒಲೆಯನ್ನು ಮತ್ತು ಬಾವಿಯಿಂದ ನೀರನ್ನು ಮೇಲೆತ್ತಲು ಗಾಳಿ ಯಂತ್ರವನ್ನು ಬಳಸುತ್ತದೆ. ಒಂದು ವಾರ ಸೂರ್ಯನ ಬೆಳಕು ಇಲ್ಲದಿದ್ದರೆ ಏನಾಗುತ್ತದೆ? ಒಂದು ವಾರ ಸೂರ್ಯನ ಬೆಳಕು ಇಲ್ಲದಿದ್ದರೆ ಸೌರ ಫಲಕಗಳು ವಿದ್ಯುತ್ ಉತ್ಪಾದಿಸುವುದಿಲ್ಲ. ಇದರಿಂದ ಬೇರೆ ವಿದ್ಯುತ್ ಮೂಲಗಳನ್ನು ಅವಲಂಬಿಸಬೇಕಾಗುತ್ತದೆ. ಒಂದು ವಾರ ಸೂರ್ಯನ ಬೆಳಕಿಲ್ಲಂದರೆ ವಿದ್ಯುತ್ ಉತ್ಪಾದನೆ ಸೌರ ಫಲಕಗಳಲ್ಲಿ ಉಂಟಾಗುವುದಿಲ್ಲ. ಅಡುಗೆ ಮಾಡಲು ಅನಿಲ ಒಲೆ ಮತ್ತು ಬಾವಿಯಿಂದ ನೀರನ್ನು ಮೇಲೆತ್ತಲು ಗಾಳಿ ಯಂತ್ರವನ್ನು ಬಳಸುವುದರಿಂದ ಸೂರ್ಯನ ಬೆಳಕಿನ ಅವಶ್ಯಕತೆ ಇರುವುದಿಲ್ಲ. ಪ್ರಶ್ನೆ ಹದಿನಾಲ್ಕು, ಕೆಳಗೆ ನೀಡಿರುವ ಪದಗಳನ್ನು ಬಳಸಿಕೊಂಡು ಖಾಲಿ ಜಾಗಗಳನ್ನು ಭರ್ತಿ ಮಾಡಿ ಅಂತ ಹೇಳಿದ್ದಾರೆ. ಪಳೆಯುಳಿಕೆ ಇಂಧನಗಳು ಅರಣ್ಯ, ಗಾಳಿ, ಪೆಟ್ರೋಲಿಯಂ, ಕಲ್ಲಿದ್ದಲು, ನೀರು ಮತ್ತು ನವೀಕರಿಸಲಾಗದ ಸಂಪನ್ಮೂಲಗಳು. ಇದೊಂದು ನೌ ನೈಸರ್ಗಿಕ ಸಂಪನ್ಮೂಲದ ಚಿತ್ರಣ. ಇದರಲ್ಲಿ ನವೀಕರಿಸಲಾಗದ ಸಂಪನ್ಮೂಲಗಳು, ಇನ್ನೊಂದು ನವೀಕರಿಸಬಹುದಾದ ಸಂಪನ್ಮೂಲಗಳು. ಈ ನವೀಕರಿಸಲಾಗದ ಸಂಪನ್ಮೂಲಗಳಲ್ಲಿ ಪಳವಳಿಕೆ ಇಂಧನಗಳು, ಆ ಪಳವಳಿಕೆ ಇಂಧನದಲ್ಲಿ ಕಲ್ಲಿದ್ದಲು, ನೈಸರ್ಗಿಕ ಅನಿಲ, ಪೆಟ್ರೋಲಿಯಂ ಬಂದರೆ, ನವೀಕರಿಸಲಾಗದ ಸಂಪನ್ಮೂಲಗಳ ಅಂದರೆ ನವೀಕರಿಸಬಹುದಾದ ಸಂಪನ್ಮೂಲಗಳಲ್ಲಿ ಅರಣ್ಯ, ಗಾಳಿ, ನೀರು ಬರುತ್ತದೆ. ಇವನ್ನ ಮರಕಳಿಸಿ ನಾವೇನು ಮಾಡ್ಬೋದು? ಪಡಿಬೋದು. ಹದಿನೈದನೇ ಪ್ರಶ್ನೆ, ಕೈಗಾರಿಕೆಗಳು ಮತ್ತು ವಸತಿಗಳ ಅವಶ್ಯಕತೆಗಳನ್ನು ಪೂರೈಸಲು ಮರಗಳಿಗಾಗಿ ಬೇಡಿಕೆ ಹೆಚ್ಚುತ್ತಿದೆ. ಅದಕ್ಕಾಗಿಯೇ ನಿರಂತರವಾಗಿ ಮರಗಳನ್ನು ಕಡಿಯಲಾಗುತ್ತಿದೆ. ಇದನ್ನು ಸಮರ್ಥಿಸಬಹುದೇ? ಚರ್ಚಿಸಿ ಮತ್ತು ಸಂಕ್ಷಿಪ್ತ ವರದಿಯನ್ನು ತಯಾರಿಸಿ. ಕೈಗಾರಿಕೆಗಳು ಮತ್ತು ವಸತಿಗಳ ಅವಶ್ಯಕತೆಗಳನ್ನು ಅಗತ್ಯತೆಗಳನ್ನು ಪೂರೈಸಲು ಮರಗಳಿಗೆ ಬೇಡಿಕೆ ಹೆಚ್ಚುತ್ತಿದೆ. ಆದರೆ ಇದು ಸಮರ್ಥನೀಯವಲ್ಲ. ಕಾಡುಗಳು ಆಮ್ಲಜನಕ, ವನ್ಯಜೀವಿಗಳಿಗೆ ಆಶ್ರಯ ಹಾಗೂ ಮಣ್ಣಿನ ಸವೆತ ತಡೆಗಟ್ಟುತ್ತವೆ. ಕಾಡುಗಳ ನಾಶದಿಂದ ಹವಾಮಾನ ವೈಪರೀತ್ಯ, ಜಲಚಕ್ರಗಳ ಏರುಪೇರು ಉಂಟಾಗುತ್ತದೆ. ಆದ್ದರಿಂದ ಮರ ಕಡಿಯುವುದರ ಮೇಲೆ ಕಠಿಣ ಕ್ರಮ ಜಾರಿಗೆ ತರುವುದು, ಮರು ಅರಣ್ಯೀಕರಣ ಅಗತ್ಯವಾಗಿದೆ. ಹದಿನಾರನೇ ಪ್ರಶ್ನೆ, ನಿಮ್ಮ ಶಾಲೆಯಲ್ಲಿ ನೀರಿನ ಬಳಕೆಯನ್ನು ಕಡಿಮೆ ಮಾಡಲು ಒಂದು ಯೋಜನೆಯನ್ನು ರೂಪಿಸಿ. ಯೋಜನೆಯನ್ನು ಕಾರ್ಯಗತಗೊಳಿಸಲು ನೀವು ಯಾವ ಕ್ರಮಗಳನ್ನು ತೆಗೆದುಕೊಳ್ಳುತ್ತೀರಿ ಮತ್ತು ಅದು ಪರಿಸರಕ್ಕೆ ಹೇಗೆ ಸಹಾಯವನ್ನು ಮಾಡುತ್ತದೆ?
ನೀರಿನ ಬಳಕೆ ಕಡಿಮೆ ಮಾಡಲು ಯೋಜನೆ. ನೀರಿನ ಸೋರಿಕೆಯನ್ನು ಮೊದಲು ಸರಿಪಡಿಸಬೇಕು. ಮಳೆ ನೀರು ಕೊಯ್ಲು ವ್ಯವಸ್ಥೆ ಅಳವಡಿಸಿಕೊಳ್ಳಬೇಕು. ನೀರಿನ ಸಮರ್ಥ ನಲ್ಲಿಗಳು ಮತ್ತು ಶೌಚಾಲಯವನ್ನು ನಿರ್ಮಾಣ ಮಾಡುವುದು. ಯೋಜನೆ ಕಾರ್ಯಗತಗೊಳಿಸಲು ಕ್ರಮಗಳು: ನೀರು ಪೋಲಾಗುವ ಸ್ಥಳಗಳನ್ನು ಗುರುತಿಸುವುದು, ನಿಯಮಿತ ನೀರಿನ ಬಳಕೆ ಮೇಲ್ವಿಚಾರಣೆಯನ್ನು ಮಾಡುವುದು, ಜಾಗೃತಿ ಮೂಡಿಸಲು ಕಾರ್ಯಾಗಾರಗಳನ್ನು ಏನು ಮಾಡುವುದು, ನಡೆಸುವುದು. ಪರಿಸರ ಪ್ರಯೋಜನಗಳು: ನೀರಿನ ಮಲಿನತೆ ಕಡಿಮೆ ಮಾಡಬೇಕು, ಜವಾಬ್ದಾರಿಯುತ ನೀರಿನ ಬಳಕೆಯನ್ನು ಮಾಡಬೇಕು, ನೀರು ವ್ಯರ್ಥವಾಗುವುದನ್ನು ತಡೆಯುತ್ತದೆ. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.